ಶ್ರೀ ನಮಃ. ನಮಸ್ಕಾರ ಸ್ನೇಹಿತರೆ, All Round Clock kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ Magha Pournami, ನಾಳೆ Magha Pournami, ಸರ್ವಾರ್ಥ ಸಿದ್ಧಿಯೋಗ ಸೃಷ್ಟಿ, ಅಪ್ಪಿತಪ್ಪಿಯೂ ಈ ಆರು ಕೆಲಸಗಳನ್ನು ಮಾಡಬೇಡಿ. ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ. ಫೆಬ್ರವರಿ ಹನ್ನೆರಡನ ಅಂದರೆ ನಾಳೆ ಮಾಘ ಪೌರ್ಣಿಮೆಯಂದು ಸ್ನಾನ, ದಾನ, ಪೂಜೆ, ಮಂತ್ರಪಠನ ಮಾಡಬೇಕು. ಲಕ್ಷ್ಮೀದೇವಿ ಮತ್ತು ಚಂದ್ರನ ಆಶೀರ್ವಾದದಿಂದ ಸ ಅದೃಷ್ಟ, ಸಂಪತ್ತು, ಯಶಸ್ಸು ಲಭಿಸುತ್ತದೆ. ಮಾಘ ಪೌರ್ಣಿಮಾ ಶಾಸ್ತ್ರಗಳ ಪ್ರಕಾರ ಫೆಬ್ರವರಿರಂದು ಅಂದರೆ ನಾಳೆ ಹನ್ನೆರಡು ಮಾಘ ಪೌರ್ಣಿಮೆಯ ದಿನ ಸ್ನಾನ ಮತ್ತು ದಾನ ಮಾಡಬೇಕು. ಈ ಬಾರಿ ಮಾಘ ಪೌರ್ಣಿಮೆಯಂದು ಸರ್ವಾರ್ಥ ಸಿದ್ಧಿ ಯೋಗದ ಜೊತೆಗೆ ನಾಲ್ಕು ಶುಭಯೋಗಗಳು ರೂಪುಗೊಳ್ಳುತ್ತೇವೆ. ಈ ಶುಭ ದಿನದಂದು ಪೂಜೆಗಳು, ಮಂತ್ರಗಳ ಪಠನ, ದಾನ ಮತ್ತು ಸ್ನಾನವು ಪುಣ್ಯದ ಫಲಿತಾಂಶವಾಗಿದೆ. ಲಕ್ಷ್ಮೀದೇವಿ ಮತ್ತು ಚಂದ್ರನ ಆಶೀರ್ವಾದದಿಂದ ಅದೃಷ್ಟವು ಮೇಲುಗೈ ಸಾಧಿಸುತ್ತದೆ. ನೀವು ಸಂಪತ್ತನ್ನು ಪಡೆಯುತ್ತೀರಿ ಮತ್ತು ನೀವು ಕಾರ್ಯಗಳಲ್ಲಿ ಯಶಸ್ವಿಯಾಗಲು ಸಾಧ್ಯವಾಗುತ್ತದೆ. ಪುರಾಣಗಳ ಪ್ರಕಾರ ಲಕ್ಷ್ಮೀದೇವಿಯ ಎಂಟು ರೂಪಗಳಿವೆ. ಅವುಗಳನ್ನು ಅಷ್ಟಲಕ್ಷ್ಮಿ ಎಂದು ಕರೆಯಲಾಗುತ್ತದೆ. ಅಷ್ಟಲಕ್ಷ್ಮಿಯ ಅನುಗ್ರಹವನ್ನು ಪಡೆಯುವವನು ಜೀವನದಲ್ಲಿ ಮುಂದೆ ಸಾಗುತ್ತಾನೆ. ಅವನ ಪ್ರಗತಿಯನ್ನು ತಡೆಯಲು ಯಾರಿಂದಲೂ ಸಾಧ್ಯವಿಲ್ಲ. ಅಂದರೆ ಲಕ್ಷ್ಮೀದೇವಿಯು ಕೋಪಗೊಂಡರೆ ಎಲ್ಲ ಸಂಪತ್ತು, ಖ್ಯಾತಿ ನಾಶವಾಗುತ್ತದೆ ಎಂದು ಹೇಳಲಾಗುತ್ತದೆ. ಅದಕ್ಕಾಗಿಯೇ ಮಾಘ ಪೌರ್ಣಿಮೆಯಂದು ಕೆಲವು ಕಾರ್ಯಗಳಿಂದ ದೂರವಿರುವುದು ಅವಶ್ಯಕ. ನೀವು ಲಕ್ಷ್ಮೀದೇವಿಯನ್ನು ಕೋಪಗೊಳಿಸಿದರೆ ಜೀವನವು ತೊಂದರೆಗೆ ಸಿಲುಕುವ ಸಾಧ್ಯತೆ ಇದೆ. ನಾವು ಮಾಘ ಪೌರ್ಣಮಿ ದಿವಸ ಗಂಗಾ ಸ್ನಾನ ಮಾಡಿದರೆ ತುಂಬಾ ಒಳ್ಳೆಯದು. ತಡವಾಗಿ ಮಲಗುವುದು, ಮಾಘ ಪೌರ್ಣಮಿಯಂದು ತಡವಾಗಿ ಮಲಗಬಾರದು. ಮುಂಜಾನೆ ಎದ್ದು ತಲಸ್ನಾನ ಮಾಡಿ ವಿಷ್ಣುವನ್ನು ಧ್ಯಾನಿಸಿದ ನಂತರ ದಕ್ಷಿಣೆ ದಾನ ಮಾಡಬೇಕು. ಸೂರ್ಯೋದಯದ ನಂತರ ಮಲಗುವುದು ದುರಾದೃಷ್ಟವನ್ನು ಹೆಚ್ಚಿಸುತ್ತದೆ ಎಂದು ಪುರಾಣಗಳು ಹೇಳುತ್ತೇವೆ. ಸ್ನಾನ ಮಾಡಿರುವುದು ಮಾಘ ಪೌರ್ಣಿಮೆಯಂದು ಗಂಗಾ ನದಿಯಲ್ಲಿ ಸ್ನಾನ ಮಾಡಿದರೆ ಬಹಳ ಉತ್ತಮ. ನಿಮಗೆ ಗಂಗಾ ನದಿಗೆ ಹೋಗಲು ಸಾಧ್ಯವಾಗದೇ ಇದ್ದರೆ ನೀವು ಸ್ನಾನದ ನೀರಿನಲ್ಲಿ ಗಂಗಾಜಲವನ್ನು ಸೇರಿಸಿ ಸ್ನಾನ ಮಾಡಬೇಕು. ಇದು ನಿಮ್ಮ ದೇಹವನ್ನು ಶುದ್ಧೀಕರಣ ಮಾಡುತ್ತೆ ಮತ್ತು ನಿಮಗೆ ಕೆಲ ಅರ್ಹತವನ್ನು ಒದಗಿಸುತ್ತದೆ. ವಿಷ್ಣು ಲಕ್ಷ್ಮೀ ದೇವಿಯನ್ನು ಅವಮಾನಿಸಬಾರದು. ವಿಷ್ಣುವಿನ ಅನುಗ್ರಹವನ್ನು ಪಡೆಯಲು ಒಬ್ಬರು ಕಾಳಜಿ ವಹಿಸುವಂತೆಯೇ ಲಕ್ಷ್ಮೀದೇವಿಯ ಅನುಗ್ರಹವನ್ನು ಪಡೆಯಲು ಎಷ್ಟು ಕಾಳಜಿ ವಹಿಸಬೇಕು ಅಷ್ಟೋ ಕಾಳಜಿಯನ್ನು ಪಡೆಯಬಾರದು.
ಈ ದಿನ ವಿಷ್ಣು ಅಥವಾ ಆತನಿಗೆ ಸಂಬಂಧಿಸಿದ ವಸ್ತುಗಳನ್ನು ಅಗೌರವಗೊಳಿಸಬಾರದು. ಹೀಗೆ ಮಾಡುವುದರಿಂದ ಲಕ್ಷ್ಮಿ ಅನುಗ್ರಹ ಸಿಗುತ್ತದೆ. ಪವಿತ್ರ ಗಿಡ ಮರಗಳಿಗೆ ಹಾನಿಯಾಗಬಾರದು. ಮಾಘ ಪೂರ್ಣಿಮಾ ದಿನದಂದು ಬಾಳೆ ಗಿಡ, ತುಳಸಿ ಗಿಡ, ಆಮ್ಲ ಮರ, ರವಿ ಮರ ಇತ್ಯಾದಿಗಳನ್ನು ರಕ್ಷಿಸಬೇಕು. ಇವೆಲ್ಲವೂ ವಿಷ್ಣು ಮತ್ತು ಲಕ್ಷ್ಮೀ ದೇವಿಗೆ ಸಂಬಂಧಿಸಿವೆ. ಗೋವಿಗೆ ಅಗೌರವ ತೋರಬಾರದು. ಈ ದಿನ ವಸು ಹಸುವನ್ನು ಗೌರವದಿಂದ ಕಾಣಬೇಕು. ಪುರಾಣಗಳ ಪ್ರಕಾರ ಹಸುವನ್ನು ಲಕ್ಷ್ಮೀ ದೇವಿಯ ಸಾಕಾರವೆಂದು ಪರಿಗಣಿಸಲಾಗಿದೆ. ಆದ್ದರಿಂದ ವಸು ಹಸುಗಳನ್ನು ಪೂಜಿಸುವುದು ಮತ್ತು ಅವುಗಳನ್ನು ಸೇವೆ ಮಾಡುವುದರಿಂದ ಸಾಕಷ್ಟು ಸದ್ಗುಣವನ್ನು ತರುತ್ತದೆ. ಮಾಂಸಾಹಾರವನ್ನು ಸೇವಿಸಬೇಡಿ. ಈ ಶುಭ ದಿನದಂದು ಮಾಂಸಾಹಾರಿ ಆಹಾರ, ಈರುಳ್ಳಿ ಮತ್ತು ಬೆಳ್ಳುಳ್ಳಿಯಂತಹ ಮಾಂಸಾಹಾರಿ ಆಹಾರ ಪದಾರ್ಥಗಳನ್ನು ತಪ್ಪಿಸಬೇಕು. ಅವು ದೇಹದಲ್ಲಿ ನಕಾರಾತ್ಮಕ ಶಕ್ತಿಯನ್ನು ಹೆಚ್ಚಿಸುತ್ತೇವೆ ಎಂದು ವಿದ್ವಾಂಸರು ಹೇಳುತ್ತಾರೆ. ಈ ವರ್ಷದ ಮಾಘ ಪೂರ್ಣಿಮಾ ಫೆಬ್ರವರಿ ಹನ್ನೆರಡರ ಬುಧವಾರ ರಾತ್ರಿ ಮಧ್ಯರಾತ್ರಿ ಕೊನೆಗೊಳ್ಳುತ್ತದೆ. ಈ ದಿನ ಸೂರ್ಯೋದಯದ ಸಮಯದಲ್ಲಿ ಸ್ನಾನ ಮಾಡಿ ದಾನ ಮಾಡುವುದು ಸೂಕ್ತ. ಇದು ಸ್ನೇಹಿತರೆ ಇವತ್ತಿನ ವಿಡಿಯೋ. ಈ ವಿಡಿಯೋದಲ್ಲಿರುವ ಎಲ್ಲ ಅಂಶಗಳು ನಿಮ್ಮ ಸ್ವಂತ ವಿವೇಚನೆ ಬಳಸಿ ನಿರ್ಧಾರಗಳೆಲ್ಲ ತೆಗೆದುಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಈ ವಿಡಿಯೋ ಇಷ್ಟ ಆದರೆ ಖಂಡಿತ ಶೇರ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.